ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮುಖ್ಯ ಅತಿಥಿಗಳಿಗೆ ಹಾಗೆ ಗೌರವಾನ್ವಿತ ಅತಿಥಿಗಳಿಗೆ ಗಿಡಕ್ಕೆ ನೀರು ಹಾಯಿಸುವ ಮೂಲಕ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ಈ ಮೂಲಕ ಪ್ರತಿಯೊಬ್ಬರಲ್ಲೂ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.
Sir okay.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮುಖ್ಯ ಅತಿಥಿಗಳಿಗೆ ಹಾಗೆ ಗೌರವಾನ್ವಿತ ಅತಿಥಿಗಳಿಗೆ ಗಿಡಕ್ಕೆ ನೀರು ಹಾಯಿಸುವ ಮೂಲಕ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ಈ ಮೂಲಕ ಪ್ರತಿಯೊಬ್ಬರಲ್ಲೂ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.
Sir okay.
ನಾವು ಪ್ರಶಸ್ತಿ ನೀಡಿ ಸನ್ಮಾನಿಸ್ತಾ ಇದ್ದೀವಿ. ಆ ಸನ್ಮಾನ ಯಾಕೆ ಅಂತಂದರೆ ಇತರರಿಗೆ ಅವರು ಸ್ಫೂರ್ತಿ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಆ ಉದ್ದೇಶ ಈಡೇರ್ತಾ ಇದೆ ಅಂತ ನನಗೂ ಅನಿಸ್ತಾ ಇದೆ. ಭಾಳಷ್ಟು ಜನರು ಈ ಸಲ ನಮಗೆ ಅಪ್ಲಿಕೇಶನ್ ಬಂದಿದ್ದು ಸುಮಾರು ಇನ್ನೂರು ಪ್ಲಸ್. ಅದರಲ್ಲಿ ನಾವು ಕೇವಲ ಹದಿನೈದು ಹದಿನಾರು ಸಾಧಕರನ್ನು ಮಾತ್ರ ಗುರುತಿಸಿದ್ದೀವಿ. ಅದಕ್ಕೆ ಆದ ಒಂದು ಸಮಿತಿ ಇರುತ್ತೆ. ಆ ಸಮಿತಿಯಲ್ಲಿ ಒಂಬತ್ತು ಜನ ಸದಸ್ಯರಿರ್ತಾರೆ. ಅವರು ಎಲ್ಲದನ್ನು ಪರಿಶೀಲನೆ ಮಾಡಿ ಲಾಸ್ಟಿಗೆ ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ಬರನ್ನ ಸಾಧಕರನ್ನ ಗುರುತಿಸಿ ಅವರಿಗೆ ನಾವು ಸನ್ಮಾನ ಮಾಡೋ ಆಯ್ಕೆ ಕಳೆದ ಆರು ವರ್ಷಗಳಿಂದ ನಡೀತಾ ಇದೆ. ಈ ಸಲ ಸನ್ಮಾನಿತರಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಅವರೆಲ್ಲರಿಗೂ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೂ ಸ್ಪರ್ಧೆಗಳಲ್ಲಿ.